ಎಲ್ರಿಗೂ ನಮಸ್ಕಾರ. ನಮ್ಮ ನವಚೇತನ ಶಾಲೆ ಪ್ರಾರಂಭವಾಗಿ 25 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 25ನೇ ವರ್ಷ ಅಂತಂದರೆ ನಾವು ಒಂದು ಮಗುವಿನ ಬೆಳೆಸಿ ಮಗು 25ನೇ ವರ್ಷಕ್ಕೆ ನಿಂತಾಗ ಹೇಗೆ ಖುಷಿ ಪಡ್ತೀವೋ ಅದೇ ಥರ ಈ ಸಂಸ್ಥೆಗೂ 25 ವರ್ಷ ಆಗಿದೆ ಅಂತಂದರೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಇದಕ್ಕೆಲ್ಲದಕ್ಕೂ ನೀವು ಸಹಕಾರ ಮಾಡಿರುವಂತಹ ಎಲ್ಲ ದಾನಿಗಳಿರ್ಬೋದು, ನಮ್ಮ ಮಕ್ಕಳ ಪಾಲಕರಿರಬಹುದು, ಪೋಷಕರಿರ್ಬೋದು, ಹಾಗೆ ನನ್ನ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ನವಚೇತನ ಸಂಸ್ಥೆಯ ಟ್ರಸ್ಟಿಗಳಾಗಿರ್ಬೋದು, ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 25 ವರ್ಷನ ಕಳೆದ್ಬಿಟ್ವಿಯಾ ಅಂತ ಒಂದು ಕನಸು ಥರ ಅನ್ನಿಸ್ತಾ ಇದೆ. ದೇವ್ರ ಹತ್ರ ನಮ್ದು ಪ್ರಾರ್ಥನೆ ಒಂದೇ, ನಮಗೆ ಆರೋಗ್ಯವನ್ನು ಕೊಡಲಿ, ನಾವು ಈ ಥರ ಕೆಲಸ ಮಾಡಲಿಕ್ಕೆ ನಮಗೆ ಇನ್ನು ಶಕ್ತಿಯನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರಲ್ಲೂ ನಮಗೆ ಹೀಗೆ ಪ್ರೋತ್ಸಾಹನ ಮುಂದಕ್ಕೂ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತೆ ಇವತ್ತು ನವಚೇತನ ಶಾಲೆಗೆ ಬಂದಿದ್ದೀವಿ. ನವಚೇತನ ಸಂಸ್ಥೆ ಸಂಸ್ಥಾಪಕಿ ಆದಂತ ವಿಜಯಾ ನಾಯಕ್ ಅವ್ರನ್ನ ನಾವು ಮಾತಾಡ್ತೀವಿ. ಅದಾದ್ಮೇಲೆ ಅವರೇ ಮಾತಾಡೋದು. ಮಕ್ಕಳನ್ನ ಒಂದ್ಸತಿ ನೋಡ್ಬೋದಾ?
ಖಂಡಿತ.
ಇವತ್ತು ಒಂದು ವಿಶೇಷ ಏನಿದೆ, ಮಕ್ಕಳ ದಿನಾಚರಣೆ. ಆ ಮಕ್ಕಳನ್ನ ನೋಡೋಣ ಬನ್ನಿ. ನೀವೇ ತೋರಿಸಿ ಮಕ್ಕಳು ಏನೆಲ್ಲ ಹೇಳ್ಬೇಕು ಹೇಳಿ.
ಕ್ಯಾಮ್ರಾ ಟರ್ನ್ ಮಾಡಿ. ಇವತ್ತು ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಗುರು ಶಿಷ್ಯರ ಸಿನಿಮಾ ಅನ್ನ ತೋರಿಸ್ತಾ ಇದೀವಿ. ಅವ್ರು ತುಂಬಾ ಆಸಕ್ತಿಯಿಂದ ಸಿನಿಮಾ ನೋಡೋದ್ರಲ್ಲಿ ತಲ್ಲೀನರಾಗಿದ್ದಾರೆ. ಅವರಿಗೆ ನಾವು ವಿಡಿಯೋ ಮಾಡ್ತಿದೀವಿ ಅನ್ನೋ ಕಲ್ಪನೆ ಕೂಡ ಅವರಿಗಿಲ್ಲ. ನಮ್ಮ ಮಕ್ಕಳನ್ನೆಲ್ಲ ನೋಡಿ. ಎಲ್ಲ ಹಾಯ್ ಹೇಳಿ.
ಯಾವ ಸಿನಿಮಾ ನೋಡ್ತಾ ಇದೀಯಾ?
ಗುರು ಶಿಷ್ಯ, ಗುರು ಶಿಷ್ಯ, ಗುರು ಶಿಷ್ಯರು ಅಂತ.
ಗುರು ಶಿಷ್ಯರು.
ಗುರು ಶಿಷ್ಯರು.
ಏನು?
ಶಿವ ಪಾರ್ವತಿ ಅಂತೆ ಗುರು ಶಿಷ್ಯರು.
ಗುರು ಶಿಷ್ಯರು. ಅದ ಶಿವ ಪದದು.
ಗುರು ಶಿಷ್ಯರು ಪಿಕ್ಚರ್ ಹೆಸರು.
ಶಿಕ್ಷಕರು ಹೇಳಿ, ವಿಜಯಕಾಂತ್. ಮೈಕ್ ನಿಮ್ಮ ಹತ್ರ ಇದೆ. ಅವರು
ಹಾಗೆ ಅವರೆಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ಶಿಕ್ಷಕಿಯರು, ಮಕ್ಕಳ ಜೊತೆಗೆ ಇರುವಂತವ್ರು ಅವರು.
ಶಿಕ್ಷಕಿಯರು.
ಎರಡನೆಯ ತಾಯಿಂದಿರು ನಮ್ಮ ಮಕ್ಕಳಿಗೆ.
ಇವರು?
ಇವರು ನಮ್ಮ ಆಡಳಿತ ವರ್ಗದವರು.
ಆಡಳಿತ ವರ್ಗದವರು.
ಎಲ್ಲಾ ಕೆಲಸದಲ್ಲೂ ಇರ್ತಾರೆ ಅವರು. ಆಫೀಸ್ ಕೆಲಸ ಮಾಡ್ಬೇಕಂದ್ರು ಆಫೀಸಲ್ಲೂ ಇರ್ತಾರೆ.
ಲೆಕ್ಕಾಚಾರ.
ಅಡ್ಗೆ ಮಾಡ್ಬೇಕು ಅಂತಂದಾಗ ಅಡ್ಗೆ ಮನೆಗೂ ಇರ್ತಾರೆ. ಮಕ್ಳನ್ನ ನೋಡ್ಕೋಬೇಕು ಅಂದಾಗ ಮಕ್ಕಳ ಜೊತೆಗೂ ಇರ್ತಾರೆ. ಇವರೆಲ್ಲರೂ ನಮ್ಗೆ ಇವರೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ಬರ್ಲಿಕ್ಕೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಮಸ್ಕಾರ.
ನಮಸ್ತೆ, ಧನ್ಯವಾದಗಳು.